ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಇದು ಹಲಸಿನ ಬೀಜದ್ದು ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಹಲಸಿನ ಬೀಜ ಒಂದು ಎಂಟು ಒಂಬತ್ತು ತೊಗೊಂಡಿದ್ದೀನಿ. ಇದು ಹಲಸಿನ ಬೀಜ, ಒಂದು ತೆಂಗಿನಕಾಯಿ, ಅರ್ಧ ಬಟ್ಲು ಇದು ಪುಟಾಣಿ, ಮತ್ತು ಒಂದು ದೊಡ್ಡದು ಬೆಳ್ಳುಳ್ಳಿ, ಬೇಳೆ ಇಷ್ಟಿದೆ ನೋಡಿ. ನಿಮಗೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಇದು ಕೊತ್ತಂಬರಿ, ಕರಿಬೇವು ಒಂದು, ಕರಿಬೇವು ಇಟ್ಟಿಲ್ಲ ಮತ್ತೆ, ಸಾರಿ, ಕರಿಬೇವು ಒಂದು. ಇಷ್ಟು ಇಷ್ಟು ಮಿಕ್ಸಿಗೆ ಹಾಕೋಬೇಕ್ರಿ. ಫಸ್ಟು ಕಡಲೆ, ಆಮೇಲೆ ಇದು ತೆಂಗಿನಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಇದು ಹಲಸಿನ ಬೀಜ ಬೆಂದಿರುತ್ತೆ. ಇದು ಏನು ಅಂದರೆ ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ಕೂಗಿಸ್ಕೊಂಡು ಸುಲಿದು ಇಟ್ಕೊಂಡಿದ್ದೀನಿ ರೀ. ಅದು ಬೇಯಿಸಿದ ಮೇಲೆ ತೋರಿಸೋಣ, ಲಾಂಗ್ ವಿಡಿಯೋ ಆಗುತ್ತೆ ಅಂತ ಬೇಯಿಸಿ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಮೂರು ಕೂಗಿಸಿದ್ರೆ ಆಲೂಗೆಡ್ಡೆ ಬೆಂದಂಗೆ ಒಂದು ಮೂರು ನಾಲ್ಕು ಕೂಗಿದ್ರೆ ಬೇಯುತ್ತೆ ಇದು. ಆಮೇಲೆ ಅದು ಹುರ್ಕೊಂಡು ತಿನ್ಬೋದು ರೀ. ಹಲಸಿನ ಬೀಜ ಅದು ತುಂಬ ಪ್ರೋಟೀನ್ ಇರೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ಮಕ್ಕಳು ಹಲಸಿನ ಬೀಜ ತಿನ್ನಲ್ಲ ಅಂದರೆ ನೀವು ಈ ಥರ ಚಟ್ನಿ, ಆಮೇಲೆ ಸಾಂಬಾರು, ಬೇಳೆ ಸಾಂಬಾರಿಗೂ ಇದನ್ನು ಹಾಕ್ಬೋದು ರೀ. ತೊಗರಿಬೇಳೆ ಕುಕ್ಕರಲ್ಲಿ ಜೊತೆಗೆ ಬೇಳೆ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಇದನ್ನು ಹಾಕ್ಬಿಟ್ಟು ಹಲಸಿನ ಬೀಜದ ಜೊತೆ ಬೇರೆ ಏನಾದ್ರು ತರಕಾರಿ ಹಾಕಿದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ರೀ. ಅದು ಮಕ್ಕಳು ಹಂಗೆ ಕೊಟ್ಟರೆ ತಿನ್ನಲ್ಲಲ್ಲ, ಸಾಂಬಾರು ಚಟ್ನಿ ಈ ಥರ ಹಾಕಿ ಕೊಡ್ಬೋದು ರೀ. ಇವಾಗ ಚಟ್ನಿ ಮಾಡ್ತೀನಿ ನೋಡಿ. ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ನಾನು ಕೈಯಲ್ಲೇ ಹಾಕ್ತೀನಿ ಇವತ್ತು ಸ್ವಲ್ಪ ಉಪ್ಪು. ನೋಡಿ, ಈ ಥರ ನುಣ್ಣಗಾಗಿ ಅರ್ಧಂಬರ್ಧ ಮಾಡಿದ್ದೀನಿ. ಇವಾಗ ಇದು ಹಲಸಿನ ಬೀಜ ಹಾಕ್ತಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಇದ್ದರೆ ಕಟ್ ಮಾಡಿ ಹಾಕ್ಕೋಬೇಕು. ಹಿಂಗೆ ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಕಟ್ ಮಾಡಿ ಹಾಕ್ಕೋಬೇಕು ಈ ಥರ ಚಾಕುವಲ್ಲಿ. ಅದು ಪೂರ್ತಿ ಮೆತ್ತಗಾಗಬಾರ್ದಲ್ವ, ಇದು ಚಟ್ನಿ ನುಣ್ಣಗಾದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈ ಥರ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿನೂ ಅಷ್ಟೇ ಸ್ವಲ್ಪ ಪೀಸ್ ಸಿಕ್ಕೊಳ್ಳುತ್ತೆ ಬ್ಲೇಡಿಗೆ, ಅದಕ್ಕೋಸ್ಕರ ಇದು ಒಂದು ಸ್ವಲ್ಪ ಕಟ್ ಮಾಡಿ ಹಾಕಬೇಕ್ರಿ. ನೋಡಿ, ಇವಾಗ ಹಲಸಿನ ಬೀಜ, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಇವತ್ತು ದೋಸೆ ಮಾಡ್ಕೊಂಡಿನಿ. ದೋಸೆಗೆ, ಚಪಾತಿಗೆ, ಚಟ್ನಿಗೆ, ಅಲ್ಲಪ್ಪ ಚಪಾತಿಗೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಹಲಸಿನ ಬೀಜದ ಚಟ್ನಿ ನೀವು ಈ ಥರ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಹಾಕಿ. ಆಮೇಲೆ ಹಲಸಿನ ಬೀಜ ಬೇಯಿಸಿದ್ಮೇಲೆ ಸಿಪ್ಪೆ ತೆಗಿಬೇಕ್ರಿ. ಅದು ಸಿಪ್ಪೆ ತೆಗೆದುಬಿಟ್ಟು ಹಾಕಬೇಕು. Thank you.